ಮಾಡಪ್ಪ ಅಂತ ಹೇಳಿದಾರೆ ಚಂದ್ರಪ್ಪನಿಗೆ. ಪಾಪ, ಇಲ್ಲ ನಾ ಬೇರೆ ಚೆಕ್ ಏನೋ ಒಂದು ಬಿಲ್ ಪಾಸ್ ಮಾಡ್ಬೇಕಂದ್ರೆ ನಾನು ಇದೀನಪ್ಪ ಮಾಡ್ಕೊಡ್ತೀನಿ ಬಾ ಅಂತ ಹೇಳ್ಬೋದಲ್ಲ ಇನ್ನ. ಹಾಂ, ಕರ್ಸಿ, "ಏ ಬಾಪ, ನಾನು ಮಾಡ್ಕೊಡ್ತೀನಿ" ಅಂತ ಹೇಳ್ಬೋದಲ್ಲ. ಈ ಪೆನ್ನಲ್ಲಿ ಹಾಕೋದು ಏನಿರ್ತದೆ? ಆಯ್ತು, ಗೊತ್ತಿಲ್ಲ. ಚಂದ್ರಪ್ಪನ ಕರ್ಸಿ, "ಏ ಪಾಪ, ನಾನು ಮಾಡ್ಕೊಡ್ತೀನಿ" ಅಂತ ಹೇಳ್ಬೋದಲ್ಲ. ನೀನು ಸ್ಟ್ರೈಕ್ ಮಾಡಪ್ಪ ಅಂತ ಒಂದು ಜವಾಬ್ದಾರಿ ಸ್ಥಾನದಲ್ಲಿ ಕೊಟ್ಬಿಟ್ಟು, ಆ ಒಂದು ಅಧ್ಯಕ್ಷ ಅಂತ ಮಾಡಿಬಿಟ್ಮೇಲೆ ನೀನು ಹೆಂಗೆ ಮಾಡ್ತೀಯ ಸ್ಟ್ರೈಕ್ ಮಾಡು ಅಂತ? ಅವ್ರಿಗೆ ತಾನೇ ಅವಮಾನ, ಚೇರ್ಮನ್ ಅವ್ರಿಗೆ ತಾನೇ ಅವಮಾನ. ಒಂದು ಪೆನ್ನಲ್ಲಿ ಹಾಕಿದ್ದೀರಂದ್ರೆ ಇವಾಗ ಅವ್ರಿಗೆ ಅವಮಾನ ಅವ್ರಿಗೆ ಆಗೋದು. ಹಾಂ, ಯಾವುದು ಅಭಿವೃದ್ಧಿ ಇಲ್ಲ. ಹಾಂ, ಒಬ್ರೇ ಅವ್ರ ಜೊತೆಲಿ ಏನೇನ ಮಾಡಿದ್ರಾ? ಇಲ್ಲ, PDO ಬಾಪ, ನಡಿಯಪ್ಪ, ನಾನು ಬರ್ತೀನಿ, ನಡಿಯಪ್ಪ, ಏನು ಮಾಡಿದ್ದಾರೆ ನೋಡೋಣ ಊರೆಲ್ಲ, ನಡಿಯಪ್ಪ ಅಂತ ಇದು ನಿಮ್ಮ ಜೊತೆ ಕರ್ಸ್ಕೊಂಡು ಹೋಗಿ ಮಾಡ್ಕೊಡ್ಬೋದಲ್ಲ ಬಿಲ್ಲುಗಳ. ಫೋನ್ ನಾನು, ನೀವು ಸ್ಟ್ರೈಕ್ ಮಾಡಿ ಹಾಕೆ ಅಂದರೆ ಏನಕ್ಕೆ ಸ್ಟ್ರೈಕ್ ಮಾಡ್ಬೇಕು ಅವರು? ಅವ್ರಿಗೇನು ಒಂದು ಸದಸ್ಯರಿಗೆ ಒಂದು ಅಧ್ಯಕ್ಷರು ಸ್ಟ್ರೈಕ್ ಮಾಡು ಅಂತ ಹೇಳ್ತಾರ? ಅಭಿವೃದ್ಧಿ ಹೆಂಗೆ ಆಗೋದು? ಇವರು ನಾಳೆ ಇವ್ರು ಕೂಡ ಇದ್ದಾರೆ. ಅಮ್ಮ, ನಾನು ಸ್ಟ್ರೈಕ್ ಮಾಡ್ತೀನಿ, ಮಾಡು ಅಂತಾರೆ. ಇಲ್ಲಪ್ಪ, ಬಾಪ್ಪ, ನೀನು ಒಂದು ದನಿ, 13 ಮೆಂಬರ್ಗೂ ಒಂದು ದನಿ ನೀನು.
ಒಂದು ಪ್ರತಿನಿಧಿ.
ಹ್ಞೂ, ಪ್ರತಿನಿಧಿ. ಅಪ್ಪ, ಎಲ್ಲರನ್ನು ಫೋನ್ ಕಾಂಟ್ಯಾಕ್ಟ್, ಈ ಫೋನ್ ಯಾವುದು ಇದ್ರಲ್ಲಿ ನೋಡಿ, ಮೀಟಿಂಗಲ್ಲಿದೆ. ಒಂದು ಮೀಟಿಂಗ್ ಕೂಡ ಮೂರು ಜನ, ಇಬ್ಬರು ಜನ ಯಾರಿಗೂ ಐಮನು ವಿಶ್ವಾಸಕ್ಕೆ ತೆಗೆದುಕೊಳಲ್ಲ ಚೇರ್ಮನ್ ಅವರು. ಅವ್ರ ಸ್ವಂತ ಮನೆ ಪ್ರೋಗ್ರಾಮ್ ಥರ ಮಾಡ್ಕೊತಾರೆ.
ಅವ್ರ ಹೆಸರೇನು?
ಪದ್ಮಮ್ಮ ಅಂತ.
ಅವ್ರ ತಮ್ಮ?
ಅವ್ರ ತಮ್ಮ ಕೃಷ್ಣಮೂರ್ತಿ ಅಂತ ವಕೀಲರು. ಅವರು ಅವ್ರು ಹೇಳ್ದಂಗೆ ಮಾಡಬೇಕು. ಅವ್ರು ಏನು ಹೇಳಿದ್ರೆ, ಬಿಲ್ಲು PDO ಎರಡು ಸರಿ ಚೆಕ್ ಮಾಡಿಕೊಟ್ರೆ ನಾನು ಬರೀ ನಾನು ಹಾಕಲ್ಲ, ಹಾಂ, ನಾನು ಹಾಕಲ್ಲ ಸೈನು ಅಂತಾರೆ. ಹ್ಞೂ, ನನಗೆ ಇದು ಅವ್ರ ಮನೆಗೆ ಕಳ್ಸ್ಕೊಡ್ಬೇಕು ಚೆಕ್ಗಳು ಸೈನ್ ಹಾಕಕ್ಕೆ.
ಆಫೀಸ್
ಇದು ಆಫೀಸಲ್ಲಿ ಬರಲ್ಲ, ಅಲ್ಲಿ ಮನೇಲಿ ಹಾಕೋ. PDO ಅವ್ನಿಗೆ ಎತ್ಕೊಬಾ ಫೈಲು, ಮನೆ ಹತ್ರ ಬಂದು ಸೈನ್ ಹಾಕ್ಸ್ಕೋ ಅಂತ ಹೇಳ್ತಾರೆ. ಹಾಂ, ಅಭಿವೃದ್ಧಿ ಏನೋ ಇಲ್ಲ. ಒಂದು ದಿವಸ ಕೂಡ ಊರಲ್ಲಿ ರೌಂಡ್ ಹಾಕಿಲ್ಲ ಇವರ ಚೇರ್ಮನ್ ಅವರು. ನಾವು PDO ಅಂತ ಕೇಳಿಸಿದ್ರೆ ಅವ್ರು ಬರ್ತಾರೆ, ಇವ್ರು ಬರಲ್ಲ. ಬರ್ತಾರೆ, ಒಂದು ಹೂನಾರ ಹಾಕ್ಕೋಬೇಕು, ಹೋಗ್ಬೇಕು ಅಷ್ಟೇಗನೆ. ಚೇರ್ಮನ್ನು ಹೂನಾರಕ್ಕೆ ಮಾತ್ರ ಚೇರ್ಮನು, ಅಭಿವೃದ್ಧಿಗೆ ಚೇರ್ಮನ್ ಅಲ್ಲ ಅವರು.
ಊರಲ್ಲಿ ಸ್ವಚ್ಛತೆ ಇಲ್ಲ ಅಂತ ಅವ್ರು ಆರೋಪ ಮಾಡಿದ್ರು.
ಸರ್, ಚೇರ್ಮನ್ ಇವರು ಊರವರು ರೌಂಡ್ ಹಾಕಿದ್ರೆ ಅಧಿಕಾರಿ ಬರ್ತಾನೆ. ಬಾ, ಕಣ್ ಕಾಣಿಸಲ್ಲ, ವಿಡಿಯೋಗಳಲ್ಲಿ ಸೋಷಿಯಲ್ ಇದ್ರಲ್ಲಿ ಹಾಕಿದ್ರೆ ವಾರ್ನಿಂಗ್ ಕೊಡ್ತಾರೆ, ಏ, ಏನಕ್ಕೆ ಹಾಕೋದು ಅಂತ. ಬಂದು ರೌಂಡ್ ಹಾಕಿದ್ರೆ ಇದಾಗ್ತಾರೆ. ಅಧಿಕಾರಿನ ಬಮ್ಮ ಒಂದು ಅಧಿಕಾರಿನ ಕರ್ಕೊಂಡು ಹೋಗೋ ಜವಾಬ್ದಾರಿ ಯಾರು ಸರ್?
ಚೇರ್ಮನ್.
ಚೇರ್ಮನ್ ಇಷ್ಟುವರೆಗೂ ಊರು ರೌಂಡ್ ಹಾಕಿಲ್ಲ. ಇಷ್ಟುವರೆಗೂ ಚೇರ್ಮನ್ ರೌಂಡ್ ಹಾಕಿಲ್ಲ ಊರಲ್ಲಿ. ಯಾವುದೇ ಇದಾಗ್ಲಿ ಚೇರ್ಮನ್ ಅವರು ಊರಲ್ಲಿ ರೌಂಡ್ ಹಾಕಿಲ್ಲ.
ಯಾವ ಊರು ಅವ್ರದ್ದು?
ಇದೇ ತಾಯಲೂರು. ಅವರು ಅವರ ಓದೋದು ಕೂಡ ಬರಲ್ಲ ಸರ್ ಅವ್ರಿಗೆ.
ತಾಯ್ಲೂರಲ್ಲಿ ಇದ್ಕೊಂಡು ತಾಯ್ಲೂರನ್ನ ಸ್ವಚ್ಛತೆ ಮಾಡಕ್ಕೆ ಅವ್ರ ಕೈಯಿಂದ ಆಗಲ್ಲ.
ಆಗಲ್ಲ ಸರ್. ಅವ್ರ ತಮ್ಮ ಫೋನಲ್ಲಿ ಯಾರನ್ನ ನಾವು ಕರ್ಕೊಂಡು ಹೋದ್ರೆ, ಹೆಂಗ್ ಹೋದ್ರಿ, ಯಾರನ್ನ ಕಳ್ಸಿದ್ದು, ನನ್ನ ಕೇಳ್ಕೊಂಡು ಹೋಗ್ಬೇಕು ನೀವು. ಏನು ಅವ್ರ ಮನೆಯಿಂದ ತಂದು ಕೊಡ್ಬೇಕನ್ಸತ್ ದುಡ್ಡು? ನಾವು ಸರ್, ನಾವು ಕೊಡೋ ಸರ್, ಕಂದಾಯ ಎಲ್ಲ ನಾವು ವಸೂಲಿ ಮಾಡಿ, ನಾವು ನಮ್ಮ ದುಡ್ಡು ಇಟ್ಕೊಂಡು ನಾವು ಸ್ವಚ್ಛತೆ ಮಾಡ್ಕೊಂಡು ಸರ್ ಊರಲ್ಲಿ.